ಸತ್ತವರಿಗೆ ಪರಿಹಾರ ಕೊಡುವ ಜವಾಬ್ದಾರಿ ಇರೋದು ಕೇರಳ ಸರ್ಕಾರದ್ದು ಘಟನೆ ನಡೆದಿರೋದು ಕೇರಳದಲ್ಲಿ ಮಜಾ ಅಂದರೆ ಕರ್ನಾಟಕದ ಆನೆ ಅಂತ ಹೇಳಿದ್ದಾರೆ ಕರ್ನಾಟಕದ ಆನೆ ಕೇರಳದ ಆನೆ ತಮಿಳುನಾಡು ಆನೆ ಅಂತ ಯಾವಾಗ ವರ್ಗೀಕರಣ ಮಾಡಿದ್ರು ಯಾವಾಗ ಕರ್ನಾಟಕದ ಆನೆ ಅನ್ನೋದಕ್ಕೆ ಏನಾದರೂ ಆನೆಗಳ ಗಣತಿ ಮಾಡಿ ಇದು ಕರ್ನಾಟಕದ್ದು ಅಂತ ಸೀಲ್ ಹಾಕಿದಾರಾ ನಾಚಿಕೆ ಕೇಡಿನ ಸಂಗತಿ ಇವರು ರಾಜಕೀಯ ಹಿತಾಸಕ್ತಿ ಕಾಪಾಡ್ಕೊಳ್ಳೋಕ್ಕೆ ಇವರು ಹೈಕಮಾಂಡ್ ಆದೇಶ ಪಾಲಿಸೋದಕ್ಕೆ ಕರ್ನಾಟಕದ ರಾಜ್ಯದ ತೆರಿಗೆ ಹಣವನ್ನು ಇವರು ರಾಜಕೀಯ ಹಿತಾಸಕ್ತಿಗಾಗಿ ದುರುಪಯೋಗ ಪಡ್ಕೊಳ್ ಪಡಿಸ್ಕೊಳ್ತಿದ್ದಾರೆ ಮಾನ ಮರ್ಯಾದೆ ಎಲ್ಲವನ್ನೂ ಬಿಟ್ಟು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಡೆಲ್ಲಿಗೆ ಹೋಗಿದ್ರು ನನ್ನ ತೆರಿಗೆ ನನ್ನ ಹಕ್ಕು ಅಂತ ಹೇಳಿದರು ಕರ್ನಾಟಕದ ಜನರ ತೆರಿಗೆ ಹಣನ ನೀವು ನಿಮ್ಮ ರಾಜಕೀಯ ಹಿತಾಸಕ್ತಿ ಕಾಪಾಡಿಕೊಳ್ಳೋಕ್ಕೆ ಕೇರಳಕ್ಕೆ ಕೊಡ್ತಾ ಇದ್ದೀರಿ ಅಂದರೆ ನಾಚಿಯಾಗಲ್ವ ನಿಮಗೆ ಇದೊಂದು ಮಾಡಿರೋದೊಂದು ತಪ್ಪು ಪ್ರಾಕ್ಟೀಸು ಅಂದರೆ ಕೇರಳದಲ್ಲಿ ಇವ್ರದೇ ಇಂಡಿ ಮೈತ್ರಿಕೂಟ ಸರ್ಕಾರ ಇದೆ ಅವ್ರ ಹತ್ರ ಹೇಳಿ ಪರಿಹಾರ ಕೊಡಿಸೋ ಯೋಗ್ಯತೆ ಇವ್ರ ನಾಯಕರಿಗಳಿಗಿಲ್ವಾ ಇವ್ರದೇ ಇರೋದು ಇವ್ರದೇ ಇಂಡಿ ಮೈತ್ರಿಕೂಟ ಕಮ್ಯುನಿಸ್ಟು ಕಾಂಗ್ರೆಸ್ಸು ಎಲ್ಲ ದೆಹಲಿನಲ್ಲಿ ಬಂದು ಬಿ ಜೆ ಪಿ ವಿರುದ್ಧ ಮೋದಿ ವಿರುದ್ಧ ನಾವೆಲ್ಲ ಒಂದು ಅಂತ ಹೇಳ್ತಾರೆ ಅಂದರೆ ನಿಮ್ಮ ಸರ್ಕಾರ ಕೇಳಿ ಪರಿಹಾರ ಕೊಡಿಸೋ ಕೇರಳ ಸರ್ಕಾರ ಕೇಳಿ ಪರಿಹಾರ ಕೊಡಿಸೋಕ್ಕೂ ಆಗದೇ ಇರೋಷ್ಟು ನಿಮ್ಮ ನಾಯಕ ರಾಹುಲ್ ಗಾಂಧಿಯವ್ರು ದುರ್ಬಲರಾ ಅಥವಾ ನಿಮ್ಮ ಏನು ಕೇರಳದಲ್ಲಿ ಏನೂ ನಡೆಯೋದಿಲ್ಲ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ ಕರ್ನಾಟಕದ ಖಜಾನೆ ಖಾಲಿ ಮಾಡೋಣ ಅನ್ನುವಂಥ ಒಂದು ರಾಂಗ್ ಪ್ರಾಕ್ಟೀಸಿಗೆ ಕೊಟ್ಟಿದ್ದೀರಾ ಇದೊಂದು ಕೆಟ್ಟ ಸಂಪ್ರದಾಯಕ್ಕೆ ನಾಂದಿ ಹಾಡಿದ್ದಾರೆ ರಾಜಕೀಯ ಹಿತಾಸಕ್ತಿ ಕಾಪಾಡ್ಕೊಳ್ಳೋಕ್ಕೆ ನಾಂದಿ ಹಾಡಿದ್ದಾರೆ ಮತ್ತು ತನ್ನ ಕಾಂಗ್ರೆಸ್ನ ಅಧಿನಾಯಕನ ಹಿತಾಸಕ್ತಿಯನ್ನು ಅಂತ ಈ ಒಂದು ಕೆಟ್ಟ ಸಂಪ್ರದಾಯಕ್ಕೆ ನಾಂದಿ ಆಡಿದರೆ ಇದೊಂದು ಕೆಟ್ಟ ಸಂಪ್ರದಾಯ ಈ ಒಂದು ವರ್ಷದಲ್ಲಿ ಹಲವಾರು ಕೆಟ್ಟ ಸಂಪ್ರದಾಯಕ್ಕೆ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಪೀಠಿಕೆ ಹಾಕಿದೆ ಇದು ಸರಿಯಾದ ಕ್ರಮ ಅಲ್ಲ ಇಲ್ಲ ಅಲ್ಲರಿ ಇಲ್ಲಿ ನಮ್ಮ ರಾಜ್ಯದಲ್ಲಿ ಆನೆ ತುಳಿತಕ್ಕೆ ಒಳಗಾಗಿ ಸತ್ತವರಿಗೆ ಅವರಿಗೆ ಭಾಳ ಕ ಕಷ್ಟಪಟ್ಟ ಮೇಲೆ ಐದು ಲಕ್ಷ ಪರಿಹಾರ ಇಲ್ಲಿ ಬನ್ನೂರಿನಲ್ಲಿ ಆನೆತುಳಕ್ಕೆ ಒಳಗಾಗಿ ನಿಧನ ಆದ್ಮೇಲೆ ಎಷ್ಟು ಪರಿಹಾರ ಕೊಟ್ಟರು ಮೂಡಿಗೆರೆನಲ್ಲಿ ಕುಂದೂರಿನಲ್ಲಿ ಆನೆ ತುಳಿತಕ್ಕೆ ಒಳಗಾದವರಿಗೆ ಎಷ್ಟು ಪರಿಹಾರ ಕೊಟ್ಟರು ಅಂದರೆ ಸಾಯುವವರು ಬೇರೆ ರಾಜ್ಯದವರಾದರೆ ಕರ್ನಾಟಕ ಖಜಾನೆಯಿಂದ ಹೆಚ್ಚು ಪರಿಹಾರನ ಇದು ಯಾವ ರಾಜ್ಯದ ಹಿತಾಸಕ್ತಿ ಯಾವ ರಾಜ್ಯದ ಜನರ ಹಿತಾಸಕ್ತಿ ನಮ್ಮ ರಾಜ್ಯದ ಜನ ಆನೆ ತುಳುತಕ್ಕೆ ಸತ್ತರೆ ಐದು ಲಕ್ಷ ಪರಿಹಾರ ಕೇರಳದವರು ಆನೆ ತುಳಿತಕ್ಕೆ ಸತ್ತರೆ ಕೇರಳದಲ್ಲಿ ಸತ್ರೆ ಹದಿನೈದು ಲಕ್ಷ ಪರಿಹಾರ ಅಂದರೆ ಯಾವ ಥರದಿದು ಈ ಮಾನದಂಡ ಇದು ಅಂದರೆ ರಾಜ್ಯದ ಹಿತಾಸಕ್ತಿಯನ್ನು ಕಡೆಗಣಿಸೋ ಮಾನದಂಡ ರಾಜ್ಯದ ಖಜಾನೆಯನ್ನು ತನ್ನ ರಾಜಕೀಯ ತೆವಲಿಗೆ ಖರ್ಚು ಮಾಡ್ತಕ್ಕಂಥ ರಾಜಕಾರಣ ಮಾಡಲಿಕ್ಕೆ ನಿಮಗೆ ಕೊಟ್ಟಿರೋದು ಯು ಆರ್ ನಾಟ್ ಎ ಓನರ್ ಅವರ್ ಟ್ರೆಝುರಿ ಯು ಆರ್ ಓನ್ಲಿ ಫಾರ್ ದ ಟ್ರಸ್ಟಿ ಆದರೆ ನಿಮ್ಮ ಬಿಹೇವಿಯರ್ ಏನಿದೆ ಏನಿದೆ ಅಂದರೆ ನಿಮ್ಮ ಮನೆ ಜಾಬಿಂದ ತೆಗೆದು ಖರ್ಚು ಮಾಡ್ತಿದ್ದೀವಿ ಅನ್ನೋ ರೀತಿಯಲ್ಲಿ ಕೊಟ್ಟಿದ್ದೀರಿ ರಾಜ್ಯದ ಖಜಾನೆನ ನಿಮ್ಮದು ನಿಮ್ಮ ಕಾಂಗ್ರೆಸ್ ಕೆ ಪಿ ಸಿ ಸಿನಲ್ಲಿ ಬರ ಬಂದಿಲ್ಲ ಕೆ ಪಿ ಸಿ ಸಿಯಿಂದ ಕೊಡಿ ನೀವು ಐ ಐದು ಹದಿನೈದು ಲಕ್ಷ ಇದ್ದಾರೆ ಐವತ್ತು ಲಕ್ಷ ಕೊಡಿ ಆದರೆ ರಾಜ್ಯದ ಖಜಾನೆಯ ಹಣವನ್ನು ಕೊಡಬೇಕು ಅಂತಾರೆ ಅಂದರೆ ಬೇಕಾಬಿಟ್ಟಿ ಖರ್ಚು ಮಾಡೋಕ್ಕಲ್ಲ ನಿಮಗೆ ಅಧಿಕಾರ ಕೊಟ್ಟಿರ್ತಕ್ಕಂಥದ್ದು ಅಧಿಕಾರದ ದುರ್ಬಳಕೆ ಇದು ಈ ಅಧಿಕಾರದ ದುರ್ಬಳಕೆಯ ನೀತಿಯನ್ನು ನಾವು ಖಂಡಿಸ್ತೇವೆ ಒಂದು ಕೆಟ್ಟ ಸಂಪ್ರದಾಯಕ್ಕೆ ನಾಂದಿ ಹಾಡಿದಿರಿ ಈ ಕೆಟ್ಟ ಸಂಪ್ರದಾಯ ಮತ್ತು ಆನೆಗಳಲ್ಲೂ ಕರ್ನಾಟಕದ ಆನೆ ಆನೆ ಅನ್ನೋವಂಥ ಒಂದು ಮಾತನ್ನು ತಮ್ಮ ಸಮರ್ಥನೆಗಾಗಿ ಕೊಟ್ಕೊಂಡಿದ್ದೀರಿ ಇದು ನಾಚಿಕೆಗೇಡಿನ ಸಂಗತಿ ಇದು ಸರಿಯಲ್ಲ ಈ ಈ ನಿರ್ಧಾರವನ್ನು ವಾಪಸ್ ತಗೊಳ್ಬೇಕು ಅಂತ ನಾನು